ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಮನುಷ್ಯರು ಯಾಕೆ ಹೀಗೆ ವರ್ತಿಸ್ತಾರೆ? ಒಬ್ಬೊಬ್ರು ಒಂದೊಂದು ತರಹ ಇರ್ತಾರೆ ನೋಡಿ.
ಹೌದು.
ಕೆಲವರು ತುಂಬಾ ಶಾಂತರು, ಇನ್ನು ಕೆಲವರು ಸ್ವಲ್ಪ ಸಿಡುಕು, ಧೈರ್ಯ ಇರೋರು, ಸ್ವಲ್ಪ ಹಿಂಜರಿಯೋರು.
ನಿಜ.
ಅದರಲ್ಲೂ ಈ ಒತ್ತಡದ ಸಂದರ್ಭಗಳಲ್ಲಂತೂ ಈ ವ್ಯತ್ಯಾಸಗಳು ಇನ್ನಷ್ಟು ಕ್ಲಿಯರ್ ಆಗಿ ಕಾಣಿಸುತ್ತೆ ಅಲ್ವಾ?
ಹೌದು ಹೌದು.
ಈ ನಡವಳಿಕೆಗಳ ಹಿಂದೆ ಏನಿರಬಹುದು, ಏನು ಕಾರಣ? ಈ ಪ್ರಶ್ನೆ ಇದೆಯಲ್ಲ, ಇದು ಎಲ್ಲ ಕ್ಷೇತ್ರಗಳಿಗೂ ಮುಖ್ಯನೇ. ಆದ್ರೆ
ಅದರಲ್ಲೂ ವಿಶೇಷವಾಗಿ.
ಹೌದು, ಈ ಕಾನೂನು ಪಾಲನೆ, ಪೊಲೀಸ್ ಕೆಲ್ಸ, ಈ ತರಹದ ಜವಾಬ್ದಾರಿಯುತ ವೃತ್ತಿಗಳಲ್ಲಿ ಇದರ ಮಹತ್ವ ಇನ್ನೂ ಜಾಸ್ತಿ ಅಂತ ನನ್ಗನ್ಸುತ್ತೆ.
ಖಂಡಿತವಾಗಿಯೂ. ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ವೈಜ್ಞಾನಿಕ ಪ್ರಯತ್ನ ಇದೆಯಲ್ಲ, ಅದೇ ಮನೋವಿಜ್ಞಾನ. ಅಂದ್ರೆ ಮನುಷ್ಯನ ಮನಸ್ಸು, ಆಮೆ ಅವನ ನಡವಳಿಕೆ, ಇದರ ಬಗ್ಗೆ ಒಂದು ಸಿಸ್ಟಮ್ಯಾಟಿಕ್ ಆಗಿ ಸ್ಟಡಿ ಮಾಡೋದು.
ಓಕೆ.
ಇವತ್ತು ನಾವು ಪೊಲೀಸ್ ತರಬೇತಿಗಾಗಿ ರೆಡಿ ಮಾಡಿರೋ ಒಂದು ಕೈಪಿಡಿ ಇದೆ. ಅದರ ಮೊದಲನೇ ಅಧ್ಯಾಯದಿಂದ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳನ್ನ, ಒಳನೋಟಗಳನ್ನ ಆಳವಾಗಿ ನೋಡೋಣ ಅಂತ ಇದೀವಿ.
ಓ ಗ್ರೇಟ್! ಹಾಗಾದ್ರೆ ಇವತ್ತಿನ ನಮ್ಮ ಉದ್ದೇಶ ಸ್ಪಷ್ಟ ಇದೆ. ಈ ಪೊಲೀಸ್ ಟ್ರೈನಿಂಗ್ ಮೆಟೀರಿಯಲ್ ಇದೆಯಲ್ಲ, ಅದು ಮನೋವಿಜ್ಞಾನದ ಯಾವ ತತ್ವಗಳನ್ನ ಮುಖ್ಯ ಅಂತ ಹೇಳತ್ತೆ, ಪೊಲೀಸ್ ಕೆಲ್ಸಕ್ಕೆ ಯಾವುದು ತುಂಬಾ ರೆಲೆವೆಂಟ್ ಅಂತ ನೋಡೋಣ.
ಸರಿ.
ಹಾಗಾದ್ರೆ ಶುರು ಮಾಡೋಣ. ಈ ಫೀಲ್ಡ್ನ ಬೇಸಿಕ್ಸ್ ಬಗ್ಗೆ ಸ್ವಲ್ಪ ಹೇಳಿ. ಮನೋವಿಜ್ಞಾನ ಅಂದ್ರೆ ಏನು, ಸಿಂಪಲ್ ಆಗಿ?
ಮನೋವಿಜ್ಞಾನ ಅಂದ್ರೆ ಸರಳವಾಗಿ ಹೇಳೋದಾದ್ರೆ ಮನಸ್ಸು ಮತ್ತೆ ನಡವಳಿಕೆ ಬಗ್ಗೆ ಅಧ್ಯಯನ ಮಾಡೋದು. Psychology ಅಂತೀವಲ್ಲ?
ಹೌದು.
ಆ ಸೈಕ್ ಅಂದ್ರೆ ಆತ್ಮ ಅಥವಾ ಜೀವ, ಲೋಗೋಸ್ ಅಂದ್ರೆ ಅಧ್ಯಯನ. ಇವು ಗ್ರೀಕ್ ಪದಗಳು.
ಓ, ಗ್ರೀಕಿಂದ ಬಂದಿರೋದು.
ಹೌದು. ಇದರ ಒಂದು ವೈಜ್ಞಾನಿಕ ಅಧ್ಯಯನಕ್ಕೆ ಅಡಿಪಾಯ ಹಾಕಿದವರು ಅಂತ ಹೇಳಿದ್ರೆ ಜರ್ಮನಿಯ ವಿಲ್ಹೆಮ್ ವುಂಟ್.
Wilhelm Wundt.
ಹೌದು. ಅವರು 1879ರಲ್ಲಿ ಲೀಪ್ಜಿಗ್ ಅನ್ನೋ ಜಾಗದಲ್ಲಿ ಮೊದಲ ಸೈಕಾಲಜಿ ಲ್ಯಾಬ್ ಸ್ಥಾಪನೆ ಮಾಡಿದ್ರು. ಅಲ್ಲಿಂದ ಇದು ತತ್ವಶಾಸ್ತ್ರದಿಂದ ಬೇರೆಯಾಗಿ ಒಂದು ಸಪರೇಟ್ ವಿಜ್ಞಾನವಾಗಿ ಬೆಳೆಯೋಕೆ ಶುರುವಾಯಿತು.
ಓಕೆ, ಅಂದ್ರೆ ಅದೊಂದು ಪ್ರಯೋಗಾಲಯ ಸ್ಥಾಪನೆಯಿಂದ ದೊಡ್ಡ ಬದಲಾವಣೆ ಆಯಿತು.
ಹೌದು, ಒಂದು ಪ್ರಾಯೋಗಿಕ ವಿಜ್ಞಾನವಾಗಿ ನೋಡೋಕ್ ಶುರು ಮಾಡಿದ್ರು.
ಸರಿ, ಇದನ್ನ ತಿಳ್ಕೊಳ್ಳೋದ್ರಿಂದ ಏನು ಪ್ರಯೋಜನ? ಅದ್ರಲ್ಲೂ ಈಗ ನಾವು ಪೊಲೀಸ್ ಕೆಲ್ಸದ ಬಗ್ಗೆ ಮಾತಾಡ್ತಾ ಇದೀವಿ, ಆ ಕಾಂಟೆಕ್ಸ್ನಲ್ಲಿ ಇದ್ರ ಪ್ರಾಮುಖ್ಯತೆ ಏನು?
ಪ್ರಾಮುಖ್ಯತೆ ತುಂಬಾ ಇದೆ. ಒಂದು ವಿಷಯ ಅಂದ್ರೆ ಸೆಲ್ಫ್ ಅವೇರ್ನೆಸ್ ಜಾಸ್ತಿ ಆಗುತ್ತೆ. ಅಂದ್ರೆ ನಮ್ಮ ಯೋಚನೆಗಳು, ನಮ್ಮ ಫೀಲಿಂಗ್ಸ್, ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ.
ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋದು.
ಹೌದು. ಇನ್ನೊಂದು, ಬೇರೆಯವರ ನಡವಳಿಕೆ ಇದೆಯಲ್ಲ, ಅದರ ಹಿಂದೆ ಏನಿರ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡೋಕೆ, ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಆಗುತ್ತೆ.
ಇದು ಪೊಲೀಸ್ ಕೆಲ್ಸದಲ್ಲಿ ತುಂಬಾ ಮುಖ್ಯ ಅಲ್ವಾ?
ಎಕ್ಸಾಕ್ಟ್ಲಿ. ಜನರ ಜೊತೆ ಮಾತಾಡುವಾಗ, ಒಂದು ಸನ್ನಿವೇಶನ ಅರ್ಥ ಮಾಡ್ಕೊಳ್ಳುವಾಗ ಈ ತಿಳುವಳಿಕೆ ಇದ್ರೆ ತುಂಬಾ ಅನುಕೂಲ.
ಖಂಡಿತ ಖಂಡಿತ. ಸರಿ, ಈಗ ಈ ಮೂಲ ಪಠ್ಯದಲ್ಲಿ ನೀವು ಹೇಳಿದ ಹಾಗೆ ಸುಮಾರು ಸಿದ್ಧಾಂತಗಳು, ಮನೋವಿಜ್ಞಾನದ ಬೇರೆ ಬೇರೆ ಬ್ರಾಂಚ್ಗಳ ಬಗ್ಗೆ ಎಲ್ಲ ಹೇಳಿದೆ.
ಹೌದು.
ಎಲ್ಲವನ್ನೂ ಲಿಸ್ಟ್ ಮಾಡೋ ಬದಲು ಈ ಪೊಲೀಸ್ ತರಬೇತಿಗೆ ಅಂತ ಯಾವುದು ತುಂಬಾನೇ ಮುಖ್ಯ ಅನ್ಸುತ್ತೋ ಅದರ ಮೇಲೆ ಫೋಕಸ್ ಮಾಡೋಣ ಅಲ್ವಾ?
ಖಂಡಿತ.
ಒಳ್ಳೆ ಐಡಿಯಾ.
ಉದಾಹರಣೆಗೆ ನಾವು ನಡವಳಿಕೆಗಳನ್ನ ಹೇಗೆ ಕಲಿತೀವಿ ಅನ್ನೋದು. ಇದು ಟ್ರೈನಿಂಗ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಇರ್ಬೇಕಲ್ಲ?
ಖಚಿತವಾಗಿ. ಅಲ್ಲಿ ವರ್ತನಾವಾದ ಅಂದ್ರೆ ಬಿಹೇವಿಯರಿಸಂ ಅಂತಾರಲ್ಲ, ಅದು ಬಹಳ ಮುಖ್ಯ ಆಗುತ್ತೆ.
ಬಿಹೇವಿಯರಿಸಂ.
ಹೌದು. ಜಾನ್ ಬಿ ವ್ಯಾಟ್ಸನ್, ಆಮೇಲೆ ಬಿ.ಎಫ್. ಸ್ಕಿನ್ನರ್, ಇವರೆಲ್ಲ ಇದ್ರ ಬಗ್ಗೆ ಜಾಸ್ತಿ ಒತ್ತು ಕೊಟ್ಟವರು. ಅವರ ಪ್ರಕಾರ ನಾವು ಕಣ್ಣಿಂದ ನೋಡಬಹುದಾದ ನಡವಳಿಕೆ ಮುಖ್ಯ.
Observable behaviour.
ಹೌದು. ಮತ್ತೆ ಬಹುತೇಕ ನಮ್ಮ ನಡವಳಿಕೆಗಳನ್ನ ನಾವು ನಮ್ಮ ಸುತ್ತಮುತ್ತಲಿನ ಪರಿಸರದಿಂದ, ಅನುಭವದಿಂದ ಕಲಿತೀವಿ. ಮುಖ್ಯವಾಗಿ ಬಹುಮಾನ ಸಿಕ್ಕಿದ್ರೆ ಅಥವಾ ಶಿಕ್ಷೆ ಆದ್ರೆ ಅದರಿಂದ ಕಲಿಯೋದು ಜಾಸ್ತಿ.
ಅಂದ್ರೆ ರಿವಾರ್ಡ್ ಅಂಡ್ ಪನಿಷ್ಮೆಂಟ್.
ಹೌದು, ಅದನ್ನ ಬಲವರ್ಧನೆ ಮತ್ತೆ ಶಿಕ್ಷೆ ಅಂತಾರೆ. ಪೊಲೀಸ್ ತರಬೇತಿಯಲ್ಲಿ ಕೆಲವು ಕ್ರಿಟಿಕಲ್ ಸಂದರ್ಭಗಳಲ್ಲಿ ಹೇಗೆ ಸರಿಯಾಗಿ ರಿಯಾಕ್ಟ್ ಮಾಡಬೇಕು, ಅದು ಒಂಥರ ಆಟೋಮ್ಯಾಟಿಕ್ ಆಗಿ ಬರಬೇಕು. ಆ ಥರದ ಸ್ಕಿಲ್ಸ್ಗಳನ್ನ ಪ್ರಾಕ್ಟೀಸ್ ಮಾಡಿಸೋಕೆ ಈ ತತ್ವಗಳನ್ನ ಬಳಸ್ಕೊಳ್ತಾರೆ.
ಅಂದ್ರೆ ಸತತವಾಗಿ ಅಭ್ಯಾಸ ಮಾಡಿಸಿ, ಫೀಡ್ಬ್ಯಾಕ್ ಕೊಟ್ಟು, ಆ ತರಬೇತಿ ಕೈಪಿಡಿಯಲ್ಲಿ ಹೇಳಿದ ಹಾಗೆ ಕೆಲವು ನಿರ್ದಿಷ್ಟ ಸಿಚುವೇಶನ್ಗಳಿಗೆ ಸರಿಯಾದ ರೆಸ್ಪಾನ್ಸ್ಗಳನ್ನ ಗಟ್ಟಿ ಮಾಡೋದು, ಹೌದಲ್ವಾ?
ಹೌದು, ಬಹುಮಟ್ಟಿಗೆ ಅದೇ ರೀತಿ. ಆದರೆ ನೋಡಿ, ಕೇವಲ ಹೊರಗಿನ ನಡವಳಿಕೆ ಅಷ್ಟೇ ಅಲ್ಲ. ಪೊಲೀಸರ ಯೋಚನಾ ಕ್ರಮ ಇದೆಯಲ್ಲ, ಅಂದ್ರೆ ಅವರ ಇನ್ಫಾರ್ಮೇಶನ್ ಹೇಗೆ ತಗೋತಾರೆ, ಅದನ್ನ ಹೇಗೆ ಅನಲೈಸ್ ಮಾಡ್ತಾರೆ, ಆಮೇಲೆ ಹೇಗೆ ಡಿಸಿಷನ್ ತಗೋತಾರೆ, ಇದು ಕೂಡ ಅಷ್ಟೇ ಮುಖ್ಯ.
ಹೌದು, ಯೋಚನೆ ಮಾಡೋ ರೀತಿ.
ಇಲ್ಲಿ ಅರಿವಿನ ಮನೋವಿಜ್ಞಾನ ಅಂದ್ರೆ ಕಾಗ್ನಿಟಿವ್ ಸೈಕಾಲಜಿ ಪಾತ್ರ ಬರುತ್ತೆ.
ಹೌದು, ಅದ್ರ ಬಗ್ಗೆನೂ ಈ ಟೆಕ್ಸ್ಟ್ನಲ್ಲಿ ಹೇಳದೆ, ಕಾಗ್ನಿಟಿವ್ ಸೈಕಾಲಜಿ. ಈಗ ಸಾಕ್ಷಿಗಳ ಹೇಳಿಕೆಗಳನ್ನ ಅರ್ಥ ಮಾಡ್ಕೊಳ್ಳೋದು ಅಥವಾ ಒಂದು ಸನ್ನಿವೇಶನ ವಿಶ್ಲೇಷಣೆ ಮಾಡೋದು, ಇದರಲ್ಲಿ ಇದರ ಅಪ್ಲಿಕೇಶನ್ ಹೇಗೆ? ಈ ಟ್ರೈನಿಂಗ್ ಮೆಟೀರಿಯಲ್ ಏನ್ ಹೇಳ್ಬೋದು ಇದ್ರ ಬಗ್ಗೆ?
ನೋಡಿ, ಕಾಗ್ನಿಟಿವ್ ಸೈಕಾಲಜಿ ಅಂದ್ರೆ ನಮ್ಮ ಮೆಂಟಲ್ ಪ್ರಾಸೆಸ್ಗಳು. ಅಂದ್ರೆ ನಾವು ಹೇಗೆ ಗಮನ ಕೊಡ್ತೀವಿ, ಅಟೆನ್ಷನ್, ಹೇಗೆ ಅರ್ಥ ಮಾಡ್ಕೊಳ್ತೀವಿ, ಪರ್ಸೆಪ್ಷನ್, ನೆನಪು, ಮೆಮರಿ, ಭಾಷೆ, ಪ್ರಾಬ್ಲಮ್ ಸಾಲ್ವಿಂಗ್, ಡಿಸಿಷನ್ ಮೇಕಿಂಗ್, ಇದೆಲ್ಲ. ಪೊಲೀಸ್ ಕೆಲಸದಲ್ಲಿ ಇದು ಹೇಗೆ ಮುಖ್ಯ ಅಂದ್ರೆ, ಈಗ ಒಬ್ರು ಸಾಕ್ಷಿಯನ್ನು ಹೇಳ್ತಾರೆ, ಅವರ ನೆನಪು ಎಷ್ಟರ ಮಟ್ಟಿಗೆ ಕರೆಕ್ಟ್ ಆಗಿರುತ್ತೆ.
ಹೌದು, ಅದು ದೊಡ್ಡ ಪ್ರಶ್ನೆ.
ಅದರಲ್ಲೂ ತುಂಬಾ ಒತ್ತಡದ ಸನ್ನಿವೇಶ ಆಗಿದ್ರೆ ಅವರ ಗ್ರಹಿಕೆ ಹೇಗೆ ಬದಲಾಗಿರಬಹುದು. ಆಮೇಲೆ ನಮ್ಮ ನಿರ್ಧಾರಗಳಲ್ಲೇ ಕೆಲವೊಂದು ಬಯಾಸ್ಗಳು, ಅಂದ್ರೆ ಪೂರ್ವಾಗ್ರಹಗಳಿರ್ಬೋದಲ್ಲ.
ಖಂಡಿತ.
ಅದು ಹೇಗೆ ನಮ್ಮ ನಿರ್ಧಾರಗಳ ಮೇಲೆ ಪ್ರಭಾವ ಬೀರಬಹುದು. ಈ ತರಬೇತಿ ಕೈಪುಡಿ ಬಹುಶಃ ನೆನಪಿನ ಶಕ್ತಿಲಿ ಆಗೋ ತಪ್ಪುಗಳು, ಒತ್ತಡದಲ್ಲಿ ಗ್ರಹಿಕೆ ಮಿತಿಯಾಗ್ಬೋದು, ಅಥವಾ ಈ ಕನ್ಫರ್ಮೇಷನ್ ಬಯಾಸ್ ಅಂತ ಹೇಳ್ತಾರಲ್ಲ.
ಕನ್ಫರ್ಮೇಷನ್ ಬಯಾಸ್ ಅಂದ್ರೆ?
ಅಂದ್ರೆ ನಾವು ಮೊದಲೇ ಏನೋ ನಂಬಿರ್ತೀವಲ್ಲ, ಅದನ್ನೇ ಸಪೋರ್ಟ್ ಮಾಡೋ ಹಾಗೆ ಇರೋ ಮಾಹಿತಿಗೆ ನಾವು ಜಾಸ್ತಿ ಗಮನ ಕೊಡ್ತೀವಿ. ಬೇರೆ ಥರದ ಮಾಹಿತಿ ಇದ್ರೂ ಅದನ್ನ ಕಡೆಗಣಿಸೋ ಸಾಧ್ಯತೆ ಇರುತ್ತೆ.
ಓ, ಹಾಗ ಗುಣ್ಯು. ಅಂದ್ರೆ ಅಧಿಕಾರಿಗಳು ತಮ್ಮ ಮನಸ್ಸು ಮಾಹಿತಿಯನ್ನ ಹೇಗೆ ಪ್ರಾಸೆಸ್ ಮಾಡುತ್ತೆ ಅಂತ ತಿಳ್ಕೊಂಡ್ರೆ ತಾವು ಕೇಳೋ ನೋಡೋ ವಿಷಯಗಳ ಬಗ್ಗೆ ಇನ್ನಷ್ಟು ಕ್ರಿಟಿಕಲ್ ಆಗಿ ಯೋಚನೆ ಮಾಡಕ್ಕೆ ಹೆಲ್ಪ್ ಆಗುತ್ತೆ. ಇದು ಅರ್ಥಪೂರ್ಣವಾಗಿದೆ.
ಹೌದು ಹೌದು.
ಸರಿ, ಇನ್ನು ಅಧಿಕಾರಿಗಳು ಒಬ್ರಿಗೊಬ್ರು ಹೇಗೆ ನಡ್ಕೊಳ್ತಾರೆ, ಟೀಮ್ ಆಗಿ ಕೆಲಸ ಮಾಡುವಾಗ ಗುಂಪು ನಡವಳಿಕೆ ಬಗ್ಗೆ ಈ ಮೂಲ ಪಠ್ಯ ಏನ್ ಹೇಳುತ್ತೆ?
ಇಲ್ಲಿ ಸಾಮಾಜಿಕ ಮನೋವಿಜ್ಞಾನ ಅಂದ್ರೆ ಸೋಷಿಯಲ್ ಸೈಕಾಲಜಿ ಮುಖ್ಯ ಆಗತ್ತೆ. ವ್ಯಕ್ತಿಗಳು ಒಬ್ಬರೇ ಇದ್ದಾಗ ವರ್ತಿಸೋ ರೀತಿಗೂ ಗುಂಪಲ್ಲಿದ್ದಾಗ ವರ್ತಿಸೋ ರೀತಿಗೂ ವ್ಯತ್ಯಾಸ ಇರುತ್ತೆ ನೋಡಿ.
ಹೌದು, ಅದು ನಿಜ.
ಇದರಲ್ಲಿ ಅನುಸರಣೆ ಅಥವಾ ಕನ್ಫರ್ಮಿಟಿ ಅಂತ ಒಂದು ಕಾನ್ಸೆಪ್ಟ್ ಇದೆ. ಅಂದ್ರೆ ಗುಂಪಿನ ಒತ್ತಡಕ್ಕೆ ಮಣಿದು ತಮ್ಮ ಸ್ವಂತ ಅಭಿಪ್ರಾಯ ಬೇರೆ ಇದ್ರೂ ಗುಂಪಿನ ಹಾಗೇನೆ ವರ್ತಿಸೋದು ಅಥವಾ ಯೋಚಿಸೋದು. ಕೆಲವೊಮ್ಮೆ ಇದು ಗ್ರೂಪ್ ಥಿಂಕ್ ಅನ್ನೋ ಸ್ಥಿತಿಗೆ ಕಾರಣ ಆಗ್ಬೋದು.
Group think.
ಹೌದು. ಅಂದ್ರೆ ಗುಂಪಿನ ಒಗ್ಗಟ್ಟು ಕಾಪಾಡ್ಕೊಳ್ಳೋ ಭರದಲ್ಲಿ ಬೇರೆ ಅಭಿಪ್ರಾಯಗಳನ್ನ, ಕ್ರಿಟಿಕಲ್ ಯೋಚನೆಗಳನ್ನ ಎಲ್ಲರೂ ನಿರ್ಲಕ್ಷ್ಯ ಮಾಡಿಬಿಡ್ತಾರೆ.
ಓ.
ಇದು ಉದಾಹರಣೆಗೆ ಏನಾದರೂ ಆಪರೇಷನ್ ಪ್ಲಾನ್ ಮಾಡುವಾಗ ಡೇಂಜರಸ್ ಆಗ್ಬೋದು.
ಹೌದು, ಅದರಲ್ಲೂ ಈ ಪೊಲೀಸ್ ಕೆಲ್ಸದಲ್ಲಿ ಒತ್ತಡ ಜಾಸ್ತಿ ಇರುತ್ತೆ. ಆಗ ಗುಂಪಿನ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ನಿಲ್ಲೋದು ಕಷ್ಟ ಆಗ್ಬಹುದು. ಈ ಗ್ರೂಪ್ ಥಿಂಕ್ನಂತಹ ನೆಗೆಟಿವ್ ಎಫೆಕ್ಟ್ಸ್ ಕಡಿಮೆ ಮಾಡೋಕೆ, ಉದಾಹರಣೆಗೆ ಬೇರೆ ಅಭಿಪ್ರಾಯಗಳನ್ನ ಎಂಕರೇಜ್ ಮಾಡೋ ಬಗ್ಗೆ ಈ ತರಬೇತಿ ಸಾಮಗ್ರಿ ಏನಾದ್ರೂ ಟಿಪ್ಸ್ ಕೊಡತ್ತಾ?
ಒಳ್ಳೆ ಪ್ರಶ್ನೆ. ಒಂದು ಒಳ್ಳೆಯ ಟ್ರೈನಿಂಗ್ ಪ್ರೋಗ್ರಾಮ್ ಇದನ್ನ ಖಂಡಿತ ಯೋಚನೆ ಮಾಡಿರುತ್ತೆ. ಗ್ರೂಪ್ ಥಿಂಕ್ನಿಂದ ಆಗೋ ತೊಂದರೆಗಳ ಬಗ್ಗೆ ಹೇಳೋದು, ಮುಕ್ತವಾಗಿ ಚರ್ಚೆ ಮಾಡೋಕೆ ಪ್ರೋತ್ಸಾಹಿಸೋದು, ರಚನಾತ್ಮಕ ಭಿನ್ನಾಭಿಪ್ರಾಯಗಳಿಗೆ ಜಾಗ ಕೊಡೋದು, ಇವುಗಳ ಮೂಲಕ ಟೀಮ್ಗಳು ಹೆಚ್ಚು ಎಫೆಕ್ಟಿವ್ ಆಗಿ, ಸೇಫ್ ಆಗಿ ಡಿಸಿಷನ್ ತಗೊಳ್ಳೋ ಹಾಗೆ ಮಾಡೋ ಅಂಶಗಳು ಈ ಕೈಪಿಡಿಯಲ್ಲಿ ಇರ್ಬೋದು ಅಂತ ಅನ್ಸುತ್ತೆ. ಇದರ ಜೊತೆಗೆ ಗುಂಪಲ್ಲಿ ಲೀಡರ್ಶಿಪ್ ಸ್ಟೈಲ್ ಹೇಗಿದೆ, ಅಧಿಕಾರಕ್ಕೆ ಹೇಗೆ ವಿಧೇಯತೆ ತೋರಿಸ್ತಾರೆ, ಇವೆಲ್ಲವೂ ಗುಂಪಿನ ನಡವಳಿಕೆ ಮೇಲೆ ಪರಿಣಾಮ ಬೀರುತ್ತೆ.
ನಾವು ನಡವಳಿಕೆ, ಯೋಚನೆ, ಗುಂಪುಗಳ ಬಗ್ಗೆ ಮಾತಾಡಿದ್ವಿ. ಆದ್ರೆ ಪೊಲೀಸ್ ವೃತ್ತಿ ಇದೆಯಲ್ಲ, ಅದು ಮಾನಸಿಕವಾಗಿ ಬಹಳ ಅಂದ್ರೆ ಬಹಳ ಒತ್ತಡ ಉಂಟುಮಾಡುತ್ತೆ.
ನಿಜ.
ಈ ಟ್ರೈನಿಂಗ್ ಮೆಟೀರಿಯಲ್ ಅಧಿಕಾರಿಯ ವೈಯಕ್ತಿಕ ಮಾನಸಿಕ ಆರೋಗ್ಯ, ಅವರ ವೆಲ್ ಬೀಯಿಂಗ್ ಬಗ್ಗೆ ಹೇಗೆ ಗಮನ ಹರಿಸುತ್ತೆ?
ಇದು ತುಂಬಾನೇ ಮುಖ್ಯವಾದ ಪಾಯಿಂಟ್. ಇಲ್ಲಿ ಚಿಕಿತ್ಸಕ ಮನೋವಿಜ್ಞಾನ ಅಂದ್ರೆ ಕ್ಲಿನಿಕಲ್ ಸೈಕಾಲಜಿ ಇದೆಯಲ್ಲ, ಅದರ ತತ್ವಗಳು ಹೆಲ್ಪ್ ಆಗುತ್ತೆ. ಈ ತರಬೇತಿ ಕೈಪಿಡಿಯಲ್ಲಿ ಖಂಡಿತವಾಗಿಯೂ ಒತ್ತಡ ನಿರ್ವಹಣೆ ಅಂದ್ರೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಇದ್ದೇ ಇರುತ್ತೆ.
ಇರ್ಲೇಬೇಕು.
ಕೆಲಸದ ಒತ್ತಡ, ಆಮೇಲೆ ಕೆಲವು ಆಘಾತಕಾರಿ ಘಟನೆಗಳನ್ನ ನೋಡ್ಬೇಕಾಗತ್ತೆ. ಅದರಿಂದಾಗೋ ದೈಹಿಕ, ಮಾನಸಿಕ ಪರಿಣಾಮಗಳನ್ನ ಗುರುತಿಸೋದು ಹೇಗೆ, ಅದನ್ನ ನಿಭಾಯಿಸೋದು ಹೇಗೆ ಅಂತ ತಿಳಿಸೋದು ತುಂಬಾನೇ ಅಗತ್ಯ. ಇದರಲ್ಲಿ ಆತಂಕ, ಖಿನ್ನತೆ ಮತ್ತೆ ವಿಶೇಷವಾಗಿ PTSD ಅಂತೀವಲ್ಲ, post traumatic stress disorder,
PTSD.
ಅದರ ಲಕ್ಷಣಗಳು ಹೇಗಿರುತ್ತೆ ಅಂತ ಗುರುತಿಸೋ ಬಗ್ಗೆ ಮಾಹಿತಿ ಇರಲೇಬೇಕು.
ಅಂದ್ರೆ ಟ್ರೈನಿಂಗ್ ಕೇವಲ ಸ್ಕಿಲ್ಸ್ ಹೇಳ್ಕೊಡೋದಷ್ಟೇ ಅಲ್ಲ, ಮೆಂಟಲ್ ರೆಸಿಲಿಯನ್ಸ್ ಅಂತೀವಲ್ಲ, ಮಾನಸಿಕ ಸ್ಥಿತಿಸ್ಥಾಪಕತ್ವ, ಅದನ್ನ ಬೆಳೆಸೋದು ಮತ್ತೆ ಏನಾದ್ರೂ ತೊಂದರೆ ಆದ್ರೆ ಹೆಲ್ಪ್ ತಗೊಳ್ಳೋದು ಎಷ್ಟು ಮುಖ್ಯ ಅಂತ ಕೂಡ ಹೇಳುತ್ತೆ ಅಂದ್ಹಾಗೆ.
ಹೌದು.
ಈ ಸಹಾಯಕ್ಕಿರೋ ವ್ಯವಸ್ಥೆಗಳು, ಕೌನ್ಸಿಲಿಂಗ್ ಬಗ್ಗೆ ಏನಾದ್ರೂ ಪ್ರಸ್ತಾಪ ಇದೆಯಾ?
ಒಂದು ಒಳ್ಳೆಯ ಕಾಂಪ್ರಿಹೆನ್ಸಿವ್ ಟ್ರೈನಿಂಗ್ನಲ್ಲಿ ಇದೆಲ್ಲ ಇರಬೇಕು. ಮೆಂಟಲ್ ಹೆಲ್ತ್ ರಿಸೋರ್ಸಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದು, ಹೆಲ್ಪ್ ತಗೊಳ್ಳೋದ್ರಲ್ಲಿರೋ ಸ್ಟಿಗ್ಮಾ ಅಥವಾ ಕಳಂಕನ ಕಡಿಮೆ ಮಾಡೋ ಪ್ರಯತ್ನ, ಬಹುಶಃ ಪೀರ್ ಸಪೋರ್ಟ್ ಪ್ರೋಗ್ರಾಮ್ಸ್ ಬಗ್ಗೆ ಹೇಳೋದು ಅಥವಾ ಕೌನ್ಸೆಲಿಂಗ್ನ ಬೇಸಿಕ್ ಪ್ರಿನ್ಸಿಪಲ್ಸ್ ಬಗ್ಗೆ ಮಾಹಿತಿ ಕೊಡೋದು, ಇದೆಲ್ಲ ಇರ್ಬೋದು ಈ ಕೈಪಿಡಿಯಲ್ಲಿ. ಹಾಗೆ ಫ್ರಾಯ್ಡ್ ಹೇಳಿದ ರಕ್ಷಣಾ ಕಾರ್ಯವಿಧಾನಗಳು, ಡಿಫೆನ್ಸ್ ಮೆಕ್ಯಾನಿಸಮ್ಸ್ ಅಂತಾರಲ್ಲ,
ಓ, ಡಿಫೆನ್ಸ್ ಮೆಕ್ಯಾನಿಸಮ್ಸ್.
ಅದರ ಬಗ್ಗೆ ಸ್ವಲ್ಪ ಅರಿವಿದ್ರೆ ಹೆಲ್ಪ್ ಆಗ್ಬೋದು. ಉದಾಹರಣೆಗೆ, ಕಷ್ಟದ ಭಾವನೆಗಳನ್ನ ಮನಸ್ಸಿಂದ ದೂರ ತಳ್ಳೋ ರಿಪ್ರೆಷನ್ ಅಥವಾ ನಮ್ಮ ನಡವಳಿಕೆಗೆ ಸುಮ್ಮನೆ ಕಾರಣ ಕೊಟ್ಟು ಸರಿ ಅಂತ ಹೇಳ್ಕೊಳ್ಳೋ ರ್ಯಾಷನಲೈಸೇಷನ್. ಇವುಗಳನ್ನ ಗುರ್ತಿಸೋದ್ರಿಂದ ತಾವು ಒತ್ತಡನ ಹೇಗೆ ನಿಭಾಯಿಸ್ತಿದ್ದೀರಾ, ಅದು ಆರೋಗ್ಯಕರನ ಅಲ್ವಾ ಅಂತ ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಹೆಲ್ಪ್ ಆಗ್ಬೋದು.
ವ್ಯಕ್ತಿತ್ವದ ಪ್ರಕಾರಗಳ ಬಗ್ಗೆನೂ ಹೇಳಿದ್ರಿ ಅಲ್ವೇ?
ಹೌದು, ಪರ್ಸ್ನಾಲಿಟಿ ಟ್ರೇಟ್ಸ್. ಅದು ಕೂಡ ನಾವು ಸ್ಟ್ರೆಸ್ ಹೇಗೆ ಹ್ಯಾಂಡಲ್ ಮಾಡ್ತೀವಿ, ಟೀಮ್ನಲ್ಲಿ ಹೇಗೆ ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೆ ಪರಿಣಾಮ ಬೀರ್ಬೋದು.
ಉದಾಹರಣೆಗೆ?
ಈಗ ತುಂಬ ಕಾಂಪಿಟೇಟಿವ್ ಆಗಿರೋ, ಅರ್ಜೆಂಟಾಗಿ ವರ್ತಿಸೋ ಟೈಪ್ ಎ ಪರ್ಸ್ನಾಲಿಟಿ ಮತ್ತೆ ಸ್ವಲ್ಪ ನಿಧಾನವಾಗಿ ಶಾಂತವಾಗಿರೋ ಟೈಪ್ ಬಿ ಪರ್ಸ್ನಾಲಿಟಿ ಅಂತ ಹೇಳ್ತಾರಲ್ಲ.
ಹೌದು, ಕೇಳಿದಿನಿ.
ಆ ವ್ಯತ್ಯಾಸಗಳು. ಅಥವಾ ಈಗಿನ ಬಿಗ್ ಫೈವ್ ಟ್ರೇಟ್ಸ್, ಅಂದ್ರೆ ಓಪನ್ನೆಸ್, ಕನ್ಸೈನ್ಷಿಯಸ್ನೆಸ್, ಎಕ್ಸ್ಟ್ರಾವರ್ಷನ್, ಅಗ್ರಿಯಬಲ್ನೆಸ್, ನ್ಯೂರೋಟಿಸಿಸಮ್ ಅಂತಾರಲ್ಲ.
ಓ, ಬಿಗ್ ಫೈವ್.
ಹೌದು. ಇದರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಇದ್ರೆ ತಮ್ಮ ಸ್ವಂತ ನಡವಳಿಕೆ ಮತ್ತೆ ಬೇರೆಯವರ ನಡವಳಿಕೆ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಆಗತ್ತೆ.
ಸರಿ, ಈಗ ಒಬ್ಬ ವ್ಯಕ್ತಿಯ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದು ಒಂದು ಕಡೆ ಆದ್ರೆ, ಜನರ ದೀರ್ಘಕಾಲದ ನಂಬಿಕೆಗಳು, ಅವರ ಆಟಿಟ್ಯೂಡ್ಸ್, ಅದನ್ನ ಬದಲಾಯಿಸೋದು ಅಥವಾ ಒಂದು ಸಂಸ್ಥೆಯೊಳಗಿನ ಕಲ್ಚರ್ ಜೊತೆ ಡೀಲ್ ಮಾಡೋದಿದೆಯಲ್ಲ, ಅದು ಇನ್ನೊಂದು ದೊಡ್ಡ ಚಾಲೆಂಜ್. ಈ ಮನೋಭಾವ ಬದಲಾವಣೆ ಅಥವಾ ಆಟಿಟ್ಯೂಡ್ನಲ್ ಚೇಂಜ್ ಬಗ್ಗೆ ಈ ಮೂಲ ಪಠ್ಯ ಏನ್ ಹೇಳಬಹುದು?
ಆಟಿಟ್ಯೂಡ್ ಚೇಂಜ್ ಅನ್ನೋದು ಸಾಮಾನ್ಯವಾಗಿ ಒಂದು ಪ್ರಾಸೆಸ್. ಮೊದಲು ಹೊಸ ವಿಷಯದ ಬಗ್ಗೆ ಅರಿವು ಮೂಡುತ್ತೆ, ಅವೇರ್ನೆಸ್. ಆಮೇಲೆ ಆ ಇನ್ಫಾರ್ಮೇಷನಿಂದ ನಮ್ಮ ನಂಬಿಕೆ ಅಥವಾ ಬಿಲೀಫ್ ಬದಲಾಗಬಹುದು. ಆ ಬದಲಾದ ನಂಬಿಕೆಗೆ ತಕ್ಕ ಹಾಗೆ ನಮ್ಮ ಆಕ್ಷನ್ ಅಥವಾ ಆಕ್ಷನ್ನಲ್ಲಿ ಬದಲಾವಣೆ ಬರುತ್ತೆ.
Awareness, belief, action.
ಹೌದು. ಈ ತರಬೇತಿ ಸಾಮಗ್ರಿ ಬಹುಶಃ ಕೆಲವು ಪಾಸಿಟಿವ್ ಆಟಿಟ್ಯೂಡ್ಸ್ಗಳನ್ನ ಬೆಳೆಸೋ ಗುರಿ ಹೊಂದಿರಬಹುದು. ಉದಾಹರಣೆಗೆ, ಕಮ್ಯುನಿಟಿ ಜೊತೆ ಒಳ್ಳೆ ಸಂಬಂಧ ಇಟ್ಕೊಳ್ಳೋದು, ಎಥಿಕಲ್ ಆಗಿ ನಡ್ಕೊಳ್ಳೋದು, ಪಾರದರ್ಶಕತೆ.
ಹೌದು, ಇವೆಲ್ಲ ಮುಖ್ಯ.
ಇದನ್ನ ಹೇಗೆ ಮಾಡ್ಬೋದು ಅಂದ್ರೆ, ಎಜುಕೇಷನ್ ಮೂಲಕ, ಅದರ ಬೆನಿಫಿಟ್ಸ್ ಏನು ಅಂತ ತೋರ್ಸೋದ್ರಿಂದ, ಮತ್ತೆ ಬದಲಾವಣೆಗೆ ಯಾಕೆ ವಿರೋಧ ಬರುತ್ತೆ ಅಂತ ಅರ್ಥ ಮಾಡಿಕೊಂಡು ಅದನ್ನ ನಿಭಾಯಿಸೋ ಟೆಕ್ನಿಕ್ಸ್ ಮೂಲಕ.
ಅಂದ್ರೆ ಬರೀ ವ್ಯಕ್ತಿಯ ಸೈಕಾಲಜಿ ಅಷ್ಟೇ ಅಲ್ಲ, ಅವ್ರ ಕೆಲ್ಸ ಮಾಡೋ ಆರ್ಗನೈಸೇಷನ್ನ ವಾತಾವರಣ, ಅಲ್ಲಿರೋ ಗುಂಪುಗಳ ಪ್ರಭಾವ, ಅದನ್ನು ಕನ್ಸಿಡರ್ ಮಾಡ್ಬೇಕಾಗುತ್ತೆ.
ಖಂಡಿತವಾಗಿಯೂ. ಇದು ನಮ್ಮನ್ನ ಸಾಂಸ್ಥಿಕ ನಡವಳಿಕೆ, ಅಂದ್ರೆ ಆರ್ಗನೈಸೇಷನಲ್ ಬಿಹೇವಿಯರ್ ಅನ್ನೋ ಕ್ಷೇತ್ರಕ್ಕೆ ಕರ್ಕೊಂಡೋಗುತ್ತೆ.
Organisational behaviour?
ಹೌದು. ಪ್ರತಿಯೊಂದು ಸಂಸ್ಥೆಗೂ ತನ್ನದೇ ಆದ ಒಂದು ಕಲ್ಚರ್ ಇರುತ್ತೆ. ಅಂದ್ರೆ ಅಲ್ಲೆಲ್ಲರೂ ಶೇರ್ ಮಾಡೋ ವ್ಯಾಲ್ಯೂಸ್, ಬಿಲೀಫ್ಸ್, ಕೆಲಸ ಮಾಡೋ ರೀತಿಗಳು.
ಸಂಸ್ಥೆಯ ಸಂಸ್ಕೃತಿ.
ಕಲ್ಚರ್ಸ್ ಕೂಡ ಇರ್ಬೋದು.
ಸಬ್ ಕಲ್ಚರ್ಸ್.
ಹೌದು.
ಇವು ಮೇನ್ ಕಲ್ಚರ್ಗೆ ಸಪೋರ್ಟ್ ಮಾಡ್ಬೋದು ಅಥವಾ ಕೆಲವೊಮ್ಮೆ ಅದಕ್ಕಿಂತ ಸ್ವಲ್ಪ ಭಿನ್ನವಾಗಿರ್ಬೋದು.
ಈ ಸಬ್ ಕಲ್ಚರ್ಸ್ ಬಗ್ಗೆ ಟ್ರೈನಿಂಗ್ ಮೆಟೀರಿಯಲ್ ಯಾಕೆ ಫೋಕಸ್ ಮಾಡ್ಬೋದು?
ಯಾಕಂದ್ರೆ ಒಂದು ಆರ್ಗನೈಸೇಷನ್ನಲ್ಲಿ ಏನಾದ್ರೂ ಬದಲಾವಣೆ ತರಬೇಕು ಅಂದ್ರೆ ಬರೀ ಮೇಲಿಂದ ಆರ್ಡರ್ ಮಾಡಿದ್ರೆ ಸಾಕಾರಲ್ಲ.
ನಿಜ.
ಈ ಸಬ್ಕಲ್ಚರ್ಸ್ ಇದೆಯಲ್ಲ, ಅವರ ವಿಶ್ವಾಸ ಗಳಿಸೋದು, ಅವರ ಯೋಚನಾ ರೀತಿ ಏನು ಅಂತ ಅರ್ಥ ಮಾಡ್ಕೊಳ್ಳೋದು ಮುಖ್ಯ ಆಗತ್ತೆ. ಕೆಲವೊಮ್ಮೆ ಒಂದು ಸಬ್ಕಲ್ಚರ್ ಹೊಸ ಐಡಿಯಾಗಳಿಗೆ ಓಪನ್ ಇರ್ಬೋದು, ಇನ್ನೊಂದು ರೆಸಿಸ್ಟ್ ಮಾಡ್ಬೋದು.
ಓ, ಹಾಗಾ.
ಇದನ್ನ ಅರ್ಥ ಮಾಡ್ಕೊಳ್ಳದೆ ಯಾವುದೇ ಸುಧಾರಣೆ ತರೋ ಅಥವಾ ಚೇಂಜ್ ತರೋದು ಕಷ್ಟ. ಅದಕ್ಕೆ ಆರ್ಗನೈಸೇಷನಲ್ ಬಿಹೇವಿಯರ್ ಮತ್ತೆ ಸಬ್ಕಲ್ಚರ್ಸ್ ಬಗ್ಗೆ ತಿಳ್ಕೊಂಡಿರೋದು ಲೀಡರ್ಶಿಪ್ಗೆ ಮತ್ತೆ ಚೇಂಜ್ ಮ್ಯಾನೇಜ್ಮೆಂಟ್ಗೆ ತುಂಬಾನೇ ಅಗತ್ಯ.
ಹಾಗಾದ್ರೆ ಈ ತರಬೇತಿ ಕೈಪಿಡಿಯ ಮೊದಲ ಅಧ್ಯಾಯವನ್ನ ಇಟ್ಕೊಂಡು ನಾವು ಮಾಡಿದ ಈ ಚರ್ಚೆಯಿಂದ ಒಂದು ವಿಷಯ ಸ್ಪಷ್ಟ ಆಗ್ತಿದೆ. ಅದೇನಂದ್ರೆ, ಮನೋವಿಜ್ಞಾನ ಅನ್ನೋದು ಬರೀ ಥಿಯರಿಗಳ ಕಲೆಕ್ಷನ್ ಅಲ್ಲ.
ಖಂಡಿತ ಅಲ್ಲ.
ಬದಲಿಗೆ ಇದು ಎಫೆಕ್ಟಿವ್ ಆಗಿ ಪೊಲೀಸ್ ಕೆಲಸ ಮಾಡೋಕೆ ಆಳವಾಗಿ ಬೇಕಾಗಿರೋ ಒಂದು ಪ್ರಾಕ್ಟಿಕಲ್ ಟೂಲ್. ರಿಯಾಕ್ಷನ್ಗಳನ್ನ ಟ್ರೈನ್ ಮಾಡೋದ್ರಿಂದ ಹಿಡಿದು ಸನ್ನಿವೇಶಗಳನ್ನ ಅನಲೈಸ್ ಮಾಡೋದು, ಸ್ಟ್ರೆಸ್ ಮ್ಯಾನೇಜ್ ಮಾಡೋದು, ಟೀಮ್ ಮತ್ತೆ ಆರ್ಗನೈಸೇಷನ್ ಒಳಗಿನ ಚಾಲೆಂಜ್ಗಳನ್ನ ನಿಭಾಯಿಸೋ ತನಕ ಇದ್ರ ಪಾತ್ರ ತುಂಬಾ ಇದೆ.
ಹೌದು, ಸಂಪೂರ್ಣವಾಗಿ ಒಪ್ತೀನಿ. ನಡವಳಿಕೆ ಹಿಂದೆ ಇರೋ ಬಯಾಲಾಜಿಕಲ್, ಸೈಕಲಾಜಿಕಲ್, ಸೋಷಿಯಲ್ ಮತ್ತೆ ಆರ್ಗನೈಸೇಷನಲ್ ಕಾರಣಗಳನ್ನ ಅರ್ಥ ಮಾಡ್ಕೊಡೋದ್ರಿಂದ ಈ ತರಬೇತಿ ಕೈಪಿಡಿ ಬಹುಶಃ ಬರೀ ಸ್ಕಿಲ್ಸ್ ಇರೋರನ್ನ ಅಷ್ಟೇ ಅಲ್ಲ, ಹೆಚ್ಚು ಸೆಲ್ಫ್ ಅವೇರ್ ಆಗಿರೋ, ಸೆನ್ಸಿಟಿವ್ ಆಗಿರೋ, ಮೆಂಟಲಿ ಸ್ಟ್ರಾಂಗ್ ಆಗಿರೋ ಮತ್ತೆ ಚೆನ್ನಾಗಿ ಕಮ್ಯುನಿಕೇಟ್ ಮಾಡೋ ಅಧಿಕಾರಿಗಳನ್ನ ರೂಪಿಸೋ ಗುರಿ ಹೊಂದಿದೆ ಅಂತ ಕಾಣುತ್ತೆ. ಈ ತಿಳುವಳಿಕೆ ಖಂಡಿತ ಕಾನೂನು ಪಾಲನೆಗೂ ಸಾರ್ವಜನಿಕರ ಜೊತೆಗಿನ ಸಂಬಂಧಕ್ಕೂ ಹೆಲ್ಪ್ ಮಾಡುತ್ತೆ.
ಹಾಗಾದ್ರೆ ಈ ಚರ್ಚೆ ಮುಗಿಸೋ ಮುನ್ನ ನಮ್ಮ ಕೇಳುಗರಿಗೆ ಒಂದು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಕೇಳೋಣ. ಪೊಲೀಸ್ ಕೆಲ್ಸದಲ್ಲಿ ಇರೋ ಈ ಮಾನಸಿಕ ಒತ್ತಡಗಳು, ಈ ತತ್ವಗಳ ಬಗ್ಗೆ ಸಾರ್ವಜನಿಕರಲ್ಲಿ ಇನ್ನೂ ಆಳವಾದ ತಿಳುವಳಿಕೆ ಬಂದ್ರೆ ಅದು ಕಾನೂನು ಪಾಲನೆ ಬಗ್ಗೆ ನಾವು ಮಾತಾಡೋ ರೀತಿ ಇದೆಯಲ್ಲ, ಅದನ್ನ ಹೇಗೆ ಬದಲಾಯಿಸಬಹುದು?
ಇದು ಯೋಚನೆ ಮಾಡಬೇಕಾದ ವಿಷಯವೇ.
ಬಹುಶಃ ಇದ್ರ ಬಗ್ಗೆ ನಾವೆಲ್ಲರೂ ಯೋಚಿಸ್ಬೇಕು. ಧನ್ಯವಾದಗಳು.
ಧನ್ಯವಾದಗಳು.